ಹೂವು ಎಷ್ಟು ಚಂದಾಗೆ ನೋಡು. ಈಗ ಅದ್ರಾಗ ಬೇರೆ ಮಳೆಗಾಲಲ್ಲೇ ಜಗ್ಗ ಚಿಗುರ್ತಾವ. ಹಂಗ ಒಂದಿಟ್ಟು ಮ್ಯಾಗಿಂದ ಕಟ್ ಮಾಡಿದ್ರೆ ಮತ್ತೆ ಚಿಗುರ್ತಾವು. ಈಕಿ ಕಟ್ ಮಾಡಕ್ಕೆ ಹೇಳಿದ್ರೆ ನಾನು ಸಸಿ ಯಾವಾಗ ಕಟ್ ಮಾಡ್ಬೇಕು? ಇದು ನಾನೇ ಮಾಡ್ಬೇಕು. ತಡಿ, ಇನ್ನು ಪೂಜೆ ಮಾಡಾತೀನಿ, ದೇವ್ರಿಗೆ ಏರಿಸಿ ಆಮೇಲೆ ಬಂದು ಕಟ್ ಮಾಡ್ತಾನೆ ಮತ್ತೆ. ಹೂವು ಏನು ಚಂದಾಗ್ಯಾವ ಯವ್ವ ಹೂವು. ಏ ಎಂತ ಚಂದಾಗ್ಯಾವ ನೋಡಿ, ದೇವ್ರಿಗೆ ಏರ್ಸಕ್ಕೆ ಎಂತ ಚಂದ ನೋಡು. ದಾಸಾಳ ಹೂವು ಮಲ ಮಲ ಅಂತ ನೋಡು. ಯಾಕೆ ನೆನಪಾಗಿಲ್ಲ ಈಕಿಗೆ ಮಗ್ಗಿ ಹರಿಯಾಕ? ಇಲ್ಲ ಅಂದ್ರೆ ಊರು ಹುಂಟುಂಟ್ಲೆ ಮಗ್ಗಿ ಹರಿದು ಇಟ್ಕೊಂತಿದ್ಲು, ನೆನಪಾಗೈತೆ ಇಲ್ಲ. ತಡಿ, ಒಂದು ಎರಡು ಹೂ ಹರ್ಕೊಂಡು ಹೋಕ್ಕನ, ಏನು ಮಾಡ್ತಾ. ತಡಿವ, ಹಾಂಗ ಹರಿನ ಸಪ್ಪಳ ಆದಂಗ. ಇಲ್ಲ ಅಂದ್ರೆ ಈಕಿ ನೋಡಿಲ್ಲ ಅಂದ್ರೆ ಈಗ ಒಂದೀಟು ಸಪ್ಪಳ ಆತಂದ್ರ ಬಂದ ಬಿಡ್ತಾಳೆ ಈಕಿ. ಲಕ್ಷ್ಯ ಈ ಕಡೆ ಇರ್ತೈತಿ ಮೊದ್ಲು. ಹಂಗ ಕೇಳ್ಬೇಕು ಸೌಂಡ್ ಆಗದಂಗ. ನನಗೆ ಗೊತ್ತಿತ್ತು, ಈಕಿ ಹೂ ನೋಡಿ ಬಿಡಂಗಿಲ್ಲ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ಅಲ್ಲಿ ಈಕಿ ಬಂದಿದ್ದು ನೋಡಿ ಹಿಂದಿಂದ ಬಂದ ನಾನು. ಹರಿಲ್ ತಡಿಗೆ, ಮಾಡ್ತಾನೆ ಈಕಿಗೆ ಇವತ್ತು ಮಜ್ಜ. ಹೂವ ಇದೇನ ಸೌಂಡ್? ಏನೋ ಉಸ್ ಉಸ್ ಅಂತ ಸೌಂಡ್ ಬರತ್ತಲ್ಲ, ಯಾವ್ದಾರ ಹುಳ ಗಿಳ ಐತೆ ಏನ ಮತ್ತೆ ಕತಿ? ಹಾ, ಇಲ್ಲಿ ಆ ಹುಳ ಬರ್ಬೇಕು. ಇದ್ರದ್ದು ಸಪ್ಳ ಇರ್ಬೇಕು, ಗಾಳಿ ಸಪ್ಳ ಇರ್ಬೇಕು. ತಡಿ ಬಾ, ಮತ್ತೆ ಬಂದು ಬರ್ತಾನೆ, ಎರಡು ಹೂ ಹರ್ಕೊಂಡು. ಏ ಶಾರಿ, ಹೂವ ನಾ ಏನು ಮಾಡಿಲ್ವೇ? ನಾನು ಹೂ ಚಂದ ಇದ್ವಲ್ಲ, ಹಂಗಾರ ಹಂಗ ಚಂದ ಕಾಣತಿದ್ವ. ತಡಿ, ಮುಟ್ಟಿ ನೋಡ್ಬೇಕಂತ ಆಸೆ ಆಗ್ತಿತ್ತು. ಅದಕ್ಕೆ ಮುಟ್ಟಿ ನೋಡ್ಬೇಕಂತ ಹಂಗ ಕೈ ಇಡಾತಿದ್ದೆ, ನೀ ಬಂದಿ ನೋಡು. ನಾನಂತೂ ಏನು ಮಾಡಿಲ್ವಾ ಯವ್ವ, ನಾನು ಹರ್ಕೊಳಕದು ಹೋಗಿಲ್ಲ. ಮತ್ತೆ ನೀನು ಸುಳ್ಳ ಬಾಯಿಗೆ ಬಂದಂಗೆ ಒದರಾಡ್ಕೊಂತ ನಿಂದ್ರಬೇಡ ಹಿಂದಾಗಡೆ. ನೀನು ನನ್ನ ಹತ್ರ ನಾಟಕ ಮಾಡಕ್ ಹೋಗ್ಬೇಡ ನೀನು. ಆ ಕರೆ ಹೇಳು, ನೀ ಹೂ ಹರ್ಕೊಳಕತ್ತಿದ್ದೆ ನೀ ಇಲ್ಲ ಅಷ್ಟ ಹೇಳು ನನಗೆ. ಏ ಇಲ್ವಾ, ನಾ ಯಾಕೆ ಹರ್ಕೊಲೇವ? ನಮ್ಮ ಹಿತ್ತಲ್ದಾಗ ಬೇಕಾದಷ್ಟು ಹೂ ಅಳ್ತಾವ, ಐದಾರು ಥರ ಹೂ ಅಳ್ತಾವು. ನಾ ಯಾಕೆ ಹರ್ಕೊಳಕ್ ಹೋಗ್ಲಿ ನಿಮ್ಮ ಹಿತ್ಲಾಗ ಬಂದು? ನಾನು ನಿನ್ ಜೊತೆ ಮಾತಾಡ್ಬೇಕಂತೇಳಿ ಹಂಗ ಬರಾಕತ್ತಿದ್ದೆ. ಈ ಹೂ ಕಂಡ್ವಲ್ಲ, ನಿನ್ ಸೊಸಿ ಕೇಳಿದ್ಯಾ, ಅತ್ತಿಯವ್ರ ಹಿತ್ಲಾಗದಾರ ಏನೋ ಹೂ ಏನು ಹರ್ಕೊಂಬರಕ್ ಹೋಗ್ಯಾರ ಅಂದ್ಲು. ಅದಕ್ಕೆ ನೋಡಿದ್ರ ತಡಿ ಅಂತೇಳಿ ಬಂದ್ಯಾ, ನೀ ಇಲ್ಲಿ ಕಾಣಿಸ್ಲಿಲ್ಲ. ಈ ಹೂ ಕಂಡ್ವಲ್ಲ, ಹಂಗಾರ ನೋಡಿದ್ರ ಅಂತೇಳಿ ಅದಕ್ಕೆ ಮುಟ್ಟಿ ನೋಡ್ಬೇಕಂತ ಅನ್ಸಾಕ ಆಸೆ ಆಯ್ತು. ಅದಕ್ಕೆ ನೋಡಾತಿದ್ದೆ ನಾನು, ನೀ ಬಂದ ಬಿಟ್ಟೆ ಅಷ್ಟೊತ್ತಿಗೆ. ಅಲ್ಲ, ನೀನು ಸುಳ್ಳು ಹೇಳ್ತಿ ಕರೆ, ಹೇಳಿದ್ರು ಒಂದಿಟ್ಟು ನಂಬಂಗಾರ ಹೇಳಕ್ ಕಲ್ಕೊ. ಆ ಹೂ ನೋಡಿದ್ರೆ ಅದನ್ನ ಮುಟ್ಬೇಕಂತ ಯಾರಿಗೆ ಆಸೆ ಆಕತನ? ಒಂದು ಗಿಡದಂದು ಕಿತ್ಕೋಬೇಕಂತ ಆಸೆ ಆಕತಿ. ಹಾ, ಇಲ್ಲ ದೂರ್ಲಿಂತ ನೋಡಿ ಹಂಗ ಖುಷಿ ಪಟ್ಟು ಸುಮ್ಮನೆ ಹೋಕ್ಕಿ. ನೀ ನೋಡಿದ್ರ ಮುಟ್ಟಿ ಆಸೆ ತೀರ್ಸ್ಕೊಳಕ್ ನೀ ಅಂತ ಕಿದ್ದಿ ಅನ್ಸಾದತ್ ನನಗೆ. ಅಯ್ಯ, ನೀ ಏನಾರು ಹೇಳಿದ್ರೆ ಏನಾರ ಅಂತೀವ, ನೀ ನಮ್ಮನ್ನ ನಂಬೋದೇ ಇಲ್ಲ. ಅದಕ್ಕೆ ನಾನು ಏನು ಹೇಳಕ್ ಹೋಗುದಿಲ್ಲ. ಏನಾರು ತಿಳ್ಕೊವ. ನಾಯಕ್ ಹೂ ಕತ್ಕೊಳಕ್ ಹೋಗ್ಲಿ ನೀವು? ನಾ ಏನ ನಮ್ಮ ಹಿತ್ಲಾಗ ಜಗ್ ಹೂ ಅದಾವ, ನಾ ಯಾಕೆ ಕಳ್ಕೊಳಕ್ ಹೋಗ್ಲಿ ನಿಮ್ಮ ಹಿತ್ಲಾಗ ಬಂದು? ಹ್ಮ್ ನಿಮ್ಮ ಹಿತ್ಲಾಗ ಜಗ್ ಹೂ ಅದಾವ ಬಿಡ, ಗೊತ್ತೈತ್ ನನಗೂ. ಆದ್ರೆ ಸಸಿ ಎಲ್ಲ ಇಲ್ಲಿ ತಗೊಂಡು ಹಾಗೆ ಹೋಗಿ ಹಚ್ಚಿ, ಅದನ್ನು ಮರಿಬೇಡ ಏನ. ಫಸ್ಟ್ ನಾ ಹಚ್ಚೇನಿ, ನಾನ ಒಂದೊಂದು ಸಣ್ಣ ಸಣ್ಣ ಸಸಿ ಇದ್ದಿದ್ದು ಓದ್ ಹಚ್ಚಲಿ ನಿಮ್ಮ ಹಿತ್ಲಾಗ ಅಂತ ಹೇಳಿ ಕೊಟ್ಟಿದ್ದಕ್ಕೆ ನೀನು ಹೋಗಿ ಹಚ್ಚಿ ಶಾರಿ. ಏನಾದ್ರೂ ನೆನಪಿಟ್ಕೊ ನೀನು. ದೊಡ್ಡ ಇರಾಗತ್ತೆ ನೀನ ತಂದು ಹಚ್ಚಿ ಮಾರಾಕ್ ತಂದು ಹಚ್ಚನ ನರಗತಿ ನಾ ಇಲ್ಲಿ ದಿಮಾಕ್ ಮಾಡಕ್ ಬರಬೇಡ.
ನೀನ ಕೊಟ್ಟಿ ಬಿಡ, ಇಲ್ಲಂದ್ರೆ ಯಾರು? ಆದ್ರೆ ನಮ್ಮ ಹಿತ್ಲಾಗ ಹೂ ಅದಾವಲ್ಲ, ಅದನ್ನ ಹೇಳಕತ್ತಿದ್ದೆ ನಾನು. ನೀನು ಹೂ ಕದ್ಕೊಳಕ್ ಬಂದ ನನ್ನ ಗತಿ ಸಂಶಯ ಮಾಡಿ ಬೆದಾಡಕತ್ತಿಯಲ್ಲ, ಅದಕ್ಕೆ ಇಲ್ವಾ ನಮ್ಮ ಹಿತ್ಲಾಗ ರಗಡ್ ಹೂ ಅದಾವು, ನಾ ಯಾಕೆ ನಿಮ್ಮ ಹಿತ್ಲಾಗ ಕದ್ಕೊಳಿ ಅಂತ ಹೇಳತ್ತಿದ್ದೆ ನಾನು. ಮೊನ್ನೆ ನೋಡು, ದೊಡ್ಡದೊಂದು ಕುಂಬಳಕಾಯಿ ಆಗಿತ್ತು, ಇಂಥ ಕುಂಬಳಕಾಯಿ ಆಗಿತ್ತು. ಆ ಊರಾಗ ವಾರ ತೆಗ್ದಿದ್ರು. ಹಂಗಾರ ಅದೊಂದು ಕುಂಬಳಕಾಯಿ ದೇವಿ ಕೊಟ್ರಾತ್ ಬಿಡ, ದುರ್ಗಾದೇವಿ ಗುಡಿ ಕೊಟ್ರಾತ, ಎಲ್ಲಾರ್ಗು ಪ್ರಸ್ತ ಮಾಡ್ತಾರ. ಈಗ ಬಳ್ಳ್ಯಾಗ ಮೊದ್ಲೇ ಕಾಯಿ ಆಗೈತೆ ಅಂತೇಳಿ ನಾ ಅನ್ಕೊಂಡು ಅದನ್ನ ನಾಲ್ಕೈದು ದಿನ ಕಾದ ನೋಡು. ಗೊತ್ತಿತ್ತು ನನಗ, ಯಾರಿಗಾರ ಇದೇನಾರ ನೋಡಿದ್ರ ಕಣ್ಣಿಗೆ ಬಿದ್ರೆ ಬಿಡಂಗಿಲ್ಲ ಇವ್ರು, ಅಡಿಬಿಟ್ಟಾರ ನಮ್ಮ ಓಣ್ಯಾಗ ಮೊದ್ಲೇ ಇದಾರ. ಅದ್ರಾಗ ನಮ್ಮ ಹಿತ್ಲಾಗ ಬಳ್ಳಿ ಪಳ್ಳಿ ಬಾಳ ಇತ್ತಿದ್ ಗೊತ್ತೈತಿ, ಇಲ್ಲೇ ಹರಿಗಾಡ್ಕೊಂತ ಇರ್ತಾರ ಮೂರ್ ಹೊತ್ತು. ಹಂಗಾರ ಅಂತೇಳಿ ನೋಡ್ಕೊಂತಾನ ಅದನ್ನ ನೋಡ. ನಾಲ್ಕು ದಿನ ಯಾವ ಮಾಯಿದಾಗ ಹೋದಾರ ಏನ, ಮೊನ್ನೆ ಒಂದಿನ ಸೀರೆ ಮಾಡಕಂತೇಳಿ ಹೋಗೇನ್ ನೋಡಕಿದ್. ಆ ಮನ್ಯಾಗಿಲ್ಲ ಅನ್ನೋದು ಗೊತ್ತಾಗೈತಿ. ಯಾವಕ್ಕೆ ಬಂದು ಹಡಿಬಿಟ್ಟು ತಗೊಂಡ್ ಹೋಗ್ಯಾಳ ಏನ? ಹಿತ್ಲಾನ್ ಕುಂಬಳಕಾಯಿನ ಮಾಯಾಗೈತಿ ನೋಡು, ಎಲ್ಲಿ ಹೋಗೈತೆ ಏನ? ಇದು ನನ್ನ ಸೊಸಿ ಒಂದು ಒಳಗ ಇರ್ತೈತೆ, ಇದಕ್ಕೆ ಇದಕ್ಕೆ ಹೊರಗಿನ ಲಕ್ಷಣ ಕಡಿಮೆ ಇದಕ್ಕೆ. ಇಲ್ರಿ ಅತ್ತರ, ಆದ್ರೂ ಎರಡ್ ಸಲ ಬಂದ್ ನೋಡೇನ್ರಿ ನಾನು ಹಿತ್ತಲ್ದಾಗ ನೀವ್ ಹೇಳಿದಕ್ಕ. ಅವಾಗ ಯಾರು ಕಂಡಿಲ್ಲ ನೋಡ್ರಿ ನನಗ, ಯಾರು ತಗೊಂಡ್ ಹೋಗಿದ್ದಾರ ನನಗ ವಿಚಿತ್ರ ಅನ್ಸ್ಬಿಟ್ಟತ್ರಿ. ಅದನ್ನ ಕುಂಬಳಕಾಯಿ ಯಾರು ತಗೊಂಡ್ ಹೋಗಿದ್ರಾರ ಅಂತ ನಾನು. ಐ ಹುಚ್ಚಿ ನೀ ಒಬ್ಬಾಕಿ ಅಲ್ಲ, ತಗೊಂಡ್ ಹೋಗೋರು ಕಳ್ಳತನ ಮಾಡೋರು ನಿನ್ ಮುಂದ್ ಮಾಡ್ತಾರನ ಬಂದ್? ನೀ ಇಲ್ದಾಗ ನೋಡ್ಕೊಂಡು ಯಾರ ಮನ್ಯಾಗ ಇರ್ತಾರ ಯಾರಿಲ್ಲ ನೋಡ್ಕೊಂಡು ಮಾಡ್ತಾರ ಅವ್ರು, ನಿನಗಷ್ಟು ಗೊತ್ತಾಗೋದಿಲ್ಲ. ಐ ಹೌದಾ, ನಿಮ್ದು ಹಿತ್ಲನ್ ಕುಂಬಳಕಾಯಿ ಕದ್ದಾರ? ಐ ನಾನು ಅದನ್ನ ಕೇಳಕ್ ಬಂದಿ ನೋಡಿ. ಹಂಗಾರೆ ನನಗೊಂದಿಟ್ಟು ಕುಂಬಳಕಾಯಿ ಕೊಡ್ತಾರ ಏನ್ ಮಾಡ್ತಾರ ಹರಿತಾಳ ಏನ ಕೇಳಿ ಒಂದಿಟ್ಟು ನಾ ಹೊಡೆದ್ರ ಅದ್ರಾಗ ನನಗೊಂದಿಟ್ಟು ಇಸ್ಕೊಂಬಂದು ಗಾರ್ಗಿ ಮಾಡಿದ್ರ ತಡಿ ಅಂತ ಹೇಳಿ ನಾ ಕೇಳಾಕಂತ ಬಂದ್ ನೋಡು. ಅಯ್ಯ ಯಾವ ಕದ್ದವ ಇವ? ಕೈ ಮಣ್ಣಾಗ್ಲಿ ಅವಕ್ಕ. ಯಾವ ಕದ್ದವನ ಏನವ? ಕದ್ದಿದ ಕೈಗೆ ಕರೇ ನಾಗರ ಹಾಕತ್ಲಿ ಅವಕ್ಕ. ಯಾವೇ ಕದ್ದಾಳ ಏನ್ ನೋಡು. ಅಲ್ಲ, ನಾನು ನೀರ್ ಹಾಕಿ ಇಷ್ಟು ವಯಸ್ಸಾದ್ರೂ ನಳದಿಂತ ನೀರ್ ಹೊತ್ತು ಹೊತ್ತು ಒಂದ್ ಎರಡು ಕೊಡ ಸುರುತ್ತಿದ್ನಿ ನೋಡು ದಿನ ಒಳ್ಳೆ ಅಂತ ಚಂದ ದುಂಡಗ ಕಾಯಿಗಿತ್ತು ನೋಡು. ಯಾವೇ ಕದ್ಕೊಂಡು ಹೋಗಾಳ ಇನ್ನು ಹಡಿಬಿಟ್ಟಿ. ಹಾ ಅದ್ರ ಕೈ ಮಣ್ಣಾಗ್ಲಿದ್ರು. ಅಯ್ಯ ಹೊಕ್ಕಂತ ತಡಿವಾ, ಒಲಿ ಮ್ಯಾಗ ಇದು ಇಟ್ಟು ಬಂದೆ ನೆನಪ ಇಲ್ಲ ನೋಡು ನನಗೂ. ಹಂಗ ಮಾತಾಡ್ಕೊಂತ ನಿಂತ್ಬಿಟ್ಟ ಇಲ್ಲೇ. ಮತ್ತೆ ಹಿಂದಾಡೆ ಬರ್ತಂತ ತಡಿನ. ಅತ್ಯಾರ್ರಿ, ಮೊನ್ನೆ ಈಗಿನ ಗಾರ್ಗಿ ಮಾಡೋದಿಲ್ಲ ನೋಡ್ರಿ, ಇದನ್ನ ತಗೊಂಡು ಹೋಗ ನೋಡ್ರಿ ಅದನ್ನ ಕುಂಬಳಕಾಯಿ. ಮತ್ತೆ ಈಗ ನೋಡಿದ್ರೆ ಎಷ್ಟು ನಾಟಕ ಮಾಡ್ತಾವ ನೀವು ಬೈಯದ್ ನೋಡಿ ನಿಂದ್ರಂಗ ಇಲ್ಲ ಇಲ್ಲಿ. ಅದಕ್ಕ ಮನೆಗೆ ಹೋದ್ಲರಿ ಈಕಿ. ಈಗಿನ ಕದ್ದಾಡ್ರಿ, ನನಗೆ ಗೊತ್ತೈತಿ, ಅವತ್ತ ಗೊತ್ತಾಗಿತ್ರಿ ನನಗೆ. ಆದ್ರೂ ಹೋಲ್ ಬಿಡು, ಸುಮ್ ಸುಮ್ಮನೆ ಪಾಪ ಇನ್ನೊಬ್ಬರ ಮೇಲೆ ಯಾಕೆ ಅನುಮಾನ ಪಡೋದು, ನಾವೇನು ನೋಡಿಲ್ಲ ಬಿಟ್ಟಿಲ್ಲ ಅಂತೇಳಿ ಸುಮ್ಮನೆ ಇದ್ದೆ ನಾನು. ಆದ್ರೂ ಈಗ ನೀವು ಬೈಯದ್ ನೋಡಕ್ಕೆ ಮಕ ಒಂಥರ ಆಗಿತ್ರಿ, ಅದ್ರಾಗ ಗೊತ್ತಾತ್ ನನಗೆ ಈಗಿನ ಅದು ಈಕಿದ ಅದು ಹೊಡ್ತ ಅಂತೇಳಿ. ಈಗಿನ ಕದ್ದ ನೋಡ್ರಿ. ಹಾ ಗೊತ್ತಾಯ್ತು ನನಗೆ, ಈಕಿದ್ ಬಿಟ್ರೆ ಯಾರ್ದು ಕೆಲಸ ಅಲ್ಲದು. ಈಕೇನು ತುಸು ಕಳೆದಾಳ ನೀಕಿ. ಈಗ ನೋಡು ರೆಡ್ ಹ್ಯಾಂಡ್ ಸಿಕ್ತಿದ್ಲಕಿ, ಆ ಹೂವಿನ ಗಿಡಕ್ಕೆ ಹಂಗ ಕೈ ಹಾಕಿದ್ಲಕಿ, ಇನ್ನೇನ್ ಕಿತ್ಕೋಬೇಕನ್ನೋ ಅಷ್ಟ್ರಾಗ ನಾನು ಶಾರಿ ಅಂತ ಒದರ್ಬಿಟ್ನಿಕಿ. ಇಲ್ಲ ಅಂದ್ರ ಮಸ್ತ್ ಸಿಗ್ತಿದ್ಲಿ ಇವತ್ತಕಿ. ಬರೇ ಅವ್ರ ಹಿತ್ಲಂದ್ ಅದನ್ ಕದ್ದೆ, ಇವ್ರ ಹಿತ್ಲಂದ್ ಇದನ್ ಕದ್ದೆ. ಮೊನ್ನೆ ನೋಡಿದ್ರೆ ಎಷ್ಟೊಂದು ಕುಳು ಕರ್ಕೊಂಡು ಹೋಗ್ಯಾಳ. ಹಾ ಸಗಣಿ ಒತ್ಲಾ ಕತ್ಕೊಂಡು ಹೋಗ್ಕಳ. ಬರೇ ಇದನ್ನ ಮಾಡ್ತಾಳ ನೋಡು, ಬರೇ ಮಂದಿ ಮನಿ ಅಡ್ಡಾಡೋದು, ಕಳುವು ಮಾಡೋದು, ಯಾರದ ಯಾರಿಲ್ಲ ನೋಡೋದು, ಬರೇ ಇಂಥ ಹೊಲಸು ಬುದ್ಧಿ ನೋಡ್ರಿ ಹೆಣ್ಮಗಳಿಗೆ. ಏನ್ ಮಾಡ್ಬೇಕು ಅಂತ ನಿಗೀನ.
ಹೋಲ್ ಬಿಡ್ರಿ ಹತ್ರ ಬರ್ರಿ, ಉಪ್ಪಿಟ್ಟು ಮಾಡಿ ನೀ ಸುಡು ಉಪ್ಪಿಡ್ತೀನಿ ಅಂತ. ಆಕಿದ ಯಾಕೆ ಸುದ್ದಿ ಮಾತಾಡೋದು? ಆ, ಅದೇನ ಅಂತಾರಲ್ಲ, ಕದ್ದು ಮುಳುಗಿದ್ದಷ್ಟ ಅಂತ. ಆ, ಅದ್ರ ಬುದ್ಧಿ ಅದ್ರ ಕುಟಾಗಿರ್ತದೆ, ತಲೆ ಕದ್ಕೊಂತ ಹೋಗಲ್ಲ ಆಕಿ. ಯಾಕೆ ಬೇಕು? ಬರ್ರಿ ಹೋಗು, ಉಪ್ಪಿಡ್ತೀನಿ ಬರ್ರಿ.